ಆಡಕ್ಕಿಂತ ಮುಂಚೆನೆ ಬೇರೆ ಟೀಮ್ ಅವ್ರು ಬಂದು ಇಲ್ಲಿ ಪೂಜೆ ಗೀಜೆ ಎಲ್ಲ ಮಾಡಿಸ್ಬಿಟ್ಟು ಹೋಗ್ತಾರೆ ಸ್ಟೇಡಿಯಂ ಅಲ್ಲಿ. ದೊಡ್ಡ ನೀವು ಒಂದು ಬೂದು ಕುಂಬಳಕಾಯಿ ತಗೊಂಡ್ಬಂದು ಹೊಡೆದಾಗ ದೃಷ್ಟಿ ಗಿಷ್ಟಿ ಎಲ್ಲ ಹೋಗಿ ಗೆಲ್ತಾರೆ. ಹೊರಗಡೆ ಗೆಲ್ತಾವ್ರೆ, ಇಲ್ಲಿ ಸೋಲ್ತಾವ್ರೆ.
ಅಂದ್ರೆ ಈಗ
ಮೈನಸ್ ಪಾಯಿಂಟ್ ಏನಂದ್ರೆ, ಹೋಮ್ ಪಿಚ್ ಅಲ್ಲಿ ಇವ್ರಿಗೆ ಫಸ್ಟ್ ಆಫ್ ಆಲ್ ಮಳೆ ಬಿತ್ತಲ್ವಾ, ಸೊ ಅಲ್ಲಿ ಪಿಚ್ ಡ್ರೈ ಆಗಿಲ್ಲ. ಇವ್ರಿಗಾದ್ರೂ ಡ್ರೈ ಆಗಿತ್ತು, ಇವ್ರಿಗೆ ಡ್ರೈ ಆಗಿರಲಿಲ್ಲ. ಮೈನಸ್ ಪಾಯಿಂಟ್ ಅಲ್ಲೇ ಆಗಿತ್ತು.
ಇಲ್ಲ ಬ್ರೋ, ಈ ಕೋರ್ಟ್ ಅಲ್ಲಿ ಬಂದ್ಬಿಟ್ಟು ಪ್ರಾಕ್ಟೀಸ್ ಮಾಡವ್ರೆ, ಪಂಜಾಬ್ ಅಲ್ಲಿ ಹೋಗಿ ಹೊಡ್ಕೊ ಬರ್ತಾರೆ.
ಸ್ಟಾರ್ಟಿಂಗ್ ಟಾಸ್ ಡಿಫೀಟ್ ಆದ ಕೂಡಲೇ ತಿಳ್ಕೊಳ್ಳೋದೆ, ಫಸ್ಟ್ ಬ್ಯಾಟಿಂಗ್ ಆಗುದಿಲ್ಲ, ಸೆಕೆಂಡ್ ಬ್ಯಾಟಿಂಗ್ ಆಗುತ್ತೆ. ಆದ್ರೆ ಇವರು ನಮ್ಮ RCB toss ಗೆದ್ದಿದ್ರೆ 100% ನಾವ್ ವಿನ್ ಆಗ್ತಿದ್ದೀವಿ. ನಮ್ದೇ ಕಪ್ಪ.
ಚಿನ್ನಸ್ವಾಮಿ ಫೇಮಸ್.
ಇದುವರೆಗೂ ನಮ್ಮ RCB ಅವರು ಟಾಸ್ ಗೆದ್ದಿಲ್ಲ ಹೋಮ್ ಪಿಚ್ ಅಲ್ಲಿ. ಬಟ್ 100% ಬ್ರೋ, RCB ಏನಾದ್ರು ಟಾಸ್ ಗೆದ್ದಿದೆ, ಮ್ಯಾಚ್ ನಮ್ದೆ, ಕಪ್ಪು ನಮ್ದೆ. ಜೈ RCB!
ಕಪ್ಪು ನಮ್ದೇ.
ನಾಡು ನುಡಿ ಈ ಸಲ ಕಪ್ ಹೊಡಿ ಅಷ್ಟೇ.
ಒಂದ್ ನಿಮಿಷ ಬನ್ನಿ.
ನಾಡು ನುಡಿ ಈ ಸಲ ಕಪ್ ಹೊಡಿ.
ಅಷ್ಟೇ.
ಅಷ್ಟೇ.
ಹೇಳಿ, ಹೇಟರ್ಸ್ ಏನ್ ಹೇಳ್ತೀರಾ?
ವಿಸಲ್ ಪೋಡು, ಮುಚ್ಕೊಂಡ್ ಮನೆಗೋಡು.
Thank you.
Win ಆಗೋದು.
RCB win ಆಗೋದು. ಓಕೆ. ಅಂದ್ರೆ ಈಗ ಲಾಸ್ಟ್ ಟೈಮ್ ಪಂಜಾಬ್ ಅವರು 2% ಇರ್ಬೇಕಾದ್ರೆ ವಿನ್ ಆದ್ರು. ಇವತ್ತು ನಮ್ಮವ್ರಿಗೆ 0.5% ಇದೆ ಅಂತೀರಾ ಅಥವಾ ಹೇಗೆ ವಿನ್ ಆಗೋ ಚಾನ್ಸ್?
RCB win ಆಗ್ತದೆ. ನೋಡು, ನಾನು 6,000 ರೂಪಾಯಿ ಟಿಕೆಟ್ ಕೊಟ್ಟು ತಗೊಂಡೆ.
6,000?
ಹಾ, 5 ಅವರ್ಗೆ ವಾಪಸ್ ಎದ್ದು ಬಂದೆ.
ಎಲ್ಲ 6,000 ಕೊಟ್ಬಿಟ್ಟು ಒಂದು 6 ಪೈಸಾನು ಲೆಕ್ಕಕ್ಕೆ ಬರ್ಲಿಲ್ಲ ಅಂದ್ರೆ ಹೇಗೆ?
5 ಅವರ್ಗೆ ಎದ್ದು ಬಂದ್ಬಿಟ್ಟೆ.
5 ಅವರ್ಗೆ. ಅಲ್ಲ, ಅಷ್ಟೊಂದು ಬೇಜಾರಾಯ್ತಾ ಅಥವಾ?
ಬೇಜಾರಾಯ್ತು, ಕೊಹ್ಲಿ ಹೊಡಿದಿಲ್ಲ.
ಕೊಹ್ಲಿ.
ನಮ್ಮ ಫೇವರೇಟ್ ಪರ್ಸನ್ ಕೊಹ್ಲಿ.
ಅಲ್ಲ, ಬಟ್ ಏನಂದ್ರೆ ಬೆಂಗಳೂರಲ್ಲೇ ಕೊಹ್ಲಿ ಯಾಕೆ ಹೊಡಿತಾ ಇಲ್ಲ ಅಂತ ಎಲ್ಲ ಮ್ಯಾಚು ಬೇರೆ ಕಡೆಗೆ ಹೋಗ್ಬಿಟ್ಟು ಹೊಡಿತಿದ್ದಾರೆ.
ಹೋಗ ಅವನ್ನೇ ಕೇಳ್ಬೇಕು. ನಾನು ಕೇಳಿದ್ರೆ ನನ್ಗೆ ಬ್ಯಾಟ್ ಕೊಟ್ಟರೆ ನಾನೇ ಹೊಡಿತೀನಿ. ನಾನು 5 ಕಪ್ ಗೆದ್ದಿದ್ದೀನಿ.
5 ಕಪ್. ಅಲ್ಲ, ಇದು ಫಸ್ಟ್ ಟೈಮ್ ಬಂದಿದ್ದ ಅಥವಾ ಹೇಗೆ?
ನಾನ್ ಬೇಜಾರ್ ಸರಿ ಬಂದಿದ್ದೀನಿ.
ಓಕೆ, ಬಂದಿರೋ ಟೈಮಲ್ಲಿ ಗೆದ್ದಿದ್ದಾರಾ?
ಗೆದ್ದವ್ರೆ.
ಗೆದ್ದಿದ್ದಾರೆ, ಬಟ್ ಇವತ್ತು ಗೆದ್ದಿಲ್ಲ.
ಈ ಸಲ ಗೆದ್ದಿಲ್ಲ, ಈ ವರ್ಷ ಗೆದ್ದಿಲ್ಲ.
ಈ ವರ್ಷ ಗೆಲ್ತಾ ಇಲ್ಲ.
ಏನ್ ಮಾಡೋದು?
ಹಂಗಂದ್ರೆ ಈಗ ಏನ್ ಚೇಂಜ್ ಆಗ್ಬೇಕು ಟೀಮ್ ಅಲ್ಲಿ?
ಅವರೆಲ್ಲ ತದಾಗ ನಾನೇ ಹೊಡಿಬೇಕಷ್ಟೇ.
ಅಲ್ಲ, ನೆಕ್ಸ್ಟ್ ಮ್ಯಾಚ್ ನೀವೇ ಬಂದ್ಬಿಡಿ ಹಾಗಾದ್ರೆ.
ನಾನೇ ಹೊಡಿಬೇಕಷ್ಟೇ.
ಅಷ್ಟೇ.
ನಾನು 5 ಕಪ್ ಗೆದ್ದಿದ್ದೀನಿ.
ಓಕೆ.
ಹೊಡಿತಾರೆ, ಬಾಲ್ ನೋಡ್ರಿ ಎದ್ರಕಂತಾರೆ. ಏನ್ ಮಾಡೋದು?
ಅಂದ್ರೆ ಮಳೆ ಬಂದಿದ್ದಕ್ಕೆ ಪ್ರಾಬ್ಲಮ್ ಆಯ್ತು ಅಂತೀರಾ ಅಥವಾ ಹೇಗೆ?
ಹೌದು, ಮಳೆ ಬಂದಿದ್ದಕ್ಕೆ ಬಾಲ್ ಮುಂದಕ್ಕೆ ಹೋತಿಲ್ಲ, ಪಿಚ್ ಬಿದ್ರೆ ಅಲ್ಲೇ ನಿಂತ್ಕೊಂತದೆ.
ಅದೇ ಪ್ರಾಬ್ಲಮ್ ಅಂತೀರಾ? Thank you. ಅಲ್ಲ, ಬೆಂಗಳೂರಲ್ಲಿ ಏನ್ ಸೋಲು?
ಯಾಕೆ ಸೋಲ್ತಾರ ಗೊತ್ತಾಗ್ತಾ ಇಲ್ಲ. ಬೇರೆ ಕಡೆ ಹೋಗಿ ಗೆದ್ ಬರ್ತಾರ, ಬೆಂಗಳೂರಲ್ಲಿ ಮಾತ್ರ ಸೋಲ್ತಾರೆ ಇವರು.
ಅಲ್ಲ.
ಇವರು ನಾವು ದೂರದಿಂದ ಬರ್ತೀವಿ, ಕರ್ನಾಟಕದವರು. ನಾವು ಬಳ್ಳಾರಿ ಡಿಸ್ಟಿಕ್ ಇಂದ ಬಂದಿದ್ದೀವಿ.
ಹೌದು.
ನಾವು ಗೆಲ್ತಾರ, ಗೆದ್ಕೊಂಡು ಹೋಗೋಣ ಅಂತ ಬರ್ತೀವಿ. ವಿಜಯನಗರ ಡಿಸ್ಟಿಕ್ ಇಂದ ಬಂದಿದ್ವಿ. ಅಲ್ಲಿ ಊರಾಗ ಹೋಗಿ ನಾವ್ ಏನ್ ಹೇಳ್ಬೇಕು? ಇವರು ಪ್ರತಿ ಸರಿ ಸೋಲ್ತಾರ. ಪಡಿಕಲ್ ಆಡ್ಸಿಲ್ಲ ಅವತ್ತು.
ಇವತ್ತು ಆಡ್ಸಿಲ್ಲ.
ಹಾ, ಪಡಿಕಲ್ ಆಡ್ಸಿದ್ರೆ ಏನೋ ಒಂದ್ ಚಾನ್ಸ್ ಇರ್ತಿತ್ತು.
ಓಕೆ.
Bad luck.
ಅಲ್ಲ, ಇದು ಮಳೆ ಬಂದಿದ್ದಕ್ಕೆ ಬ್ಯಾಡ್ ಲಕ್ ಅಂತೀರಾ ಅಥವಾ?
ಇಲ್ಲ, ಈ ಹೋಮ್ ಗ್ರೌಂಡ್ ಪ್ರತಿ ಸರಿ ಸೋಲ್ತಾ ಇದಾರೆ.
ಮಳೆ ಬಂದ್ರು ಒಂದೇ, ಬಂದಿಲ್ಲ ಅಂದ್ರು ಒಂದೇ.
ಬಂದಿಲ್ಲ ಅಂದ್ರೆ ಒಂದೇ. ಏನ್ ನಾವ್ ಬೆಂಗಳೂರಾಗ ನಮ್ಗೆ ನಿರಾಶೆ ಮಾಡ್ಬೇಕಂತ ಸೋಲ್ತಾರೋ ಏನೋ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ಕ್ರೌಡ್ಗೆ ಏನಾದ್ರು
ಭಯ ಪಡ್ತಾರ ಅನ್ಸ್ತದೆ.
ಭಯ ಭಯ ಬೀಳ್ತಿದಾರ ಅಂತ.
ಕ್ರೌಡ್ ನಮ್ಮ ಅವ್ರಿಗೆ ಎನ್ಕರೇಜ್ ಮಾಡೋದ್ ಬಿಟ್ಟು ಬೇರೆಗೆ ಎನ್ಕರೇಜ್ ಮಾಡ್ತಾರಂತ ತಿಳ್ಕೊಂತಾರೆ ಏನೋ ಗೊತ್ತಾಗ್ತಾ ಇಲ್ಲ.
ಹಾಗಾಗಿ ಅದು ಕಷ್ಟ ಆಗ್ತಿದೆ ಅಂತೀರಾ?
ಬಹಳ ಕಷ್ಟ ಆಗ್ತಾ ಇದೆ ನಮ್ಗೆ, ಬಹಳ ನೋವಾಗ್ತಾ ಇದೆ, ನಿರಾಶೆ ಮೂಡಿಸ್ತಾ ಇದ್ದಾರೆ RCB ಅವರು. ಈ ವರ್ಷನಾದ್ರೂ ಕಪ್ ಗೆಲ್ತಾರೆ ಅಂತ ಬಹಳ ಸಂತೋಷ ಇತ್ತು. ಯಾಕಂದ್ರೆ 18 ಇಯರ್ಸ್ ಅಲ್ಲಿದ್ದು, 18 ಇಯರ್ಸ್ ಆದ್ಮೇಲೆ ಜೆರ್ಸಿ ನಂಬರ್ 18 ಕೊಹ್ಲಿದ್ದು, ಹಂಗಾಗಿ ಅವ್ರು ಗೆದ್ದೇ ಗೆಲ್ತಾರ, ಈ ಸರಿ ಕಪ್ ತರ್ತಾರ ಅನ್ನೋ ಮನದಾಸೆಯಿಂದ ಬರ್ತೀವಿ ನಾವು. ಇಲ್ಲಿ ಹೋಮ್ ಗ್ರೌಂಡ್ ಈ ಸರಿ ನಮ್ದು ಟೀಮ್ ಇಟ್ಕೊಳೋದೇ ಬೇಡ ಅನ್ಸ್ತಾ ಇದೆ.
ಎಲ್ರು ಏನ್ ಹೇಳ್ತಿದಾರೆ ಅಂದ್ರೆ 18 ವರ್ಷ ಸಪೋರ್ಟ್ ಮಾಡ್ತೀವಿ, 18 ವರ್ಷ ಸಪೋರ್ಟ್ ಮಾಡ್ತಿದ್ವಿ, RC ಅವರಿಗೆ ಮಾನ ಮರ್ಯಾದೆನೇ ಇಲ್ಲ, ಅದಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಕಮೆಂಟ್ ಎಲ್ಲ ಹಾಕ್ತಿರ್ತಾರೆ ಹೇಟರ್ಸ್. ಏನ್ ಹೇಳ್ತೀರಾ?
ಯಾರು ಏನಾರ ಏಟ್ ಮಾಡ್ಲಿ, ನಾವು RCB fans ಯಾವಾಗ್ಲೂ RCBಗೇನೆ ಸಪೋರ್ಟ್ ಮಾಡೋದು. ಇನ್ನ 18 ವರ್ಷ ಸೋಲ್ಲಿ ನಾವು RCB ಜೊತೆಗೇನೆ ಇರ್ತೀವಿ.
RCB ಜೊತೆ.
ಹಾ, ಎಸ್, ಯಾವಾಗ್ಲೂ RCBನೇ.
Good luck for RCB.
ಅಷ್ಟೇ ಹೇಳ್ತೀರಾ?
ಅಷ್ಟೇ.
Thank you. ನೀವ್ ಹೇಳ್ತೀರಾ?
ಕಷ್ಟ ಇದೆ, ತುಂಬಾ ಕಷ್ಟ ಇದೆ.
ತುಂಬಾ ಕಷ್ಟ ಇದೆ. ಅಂದ್ರೆ ಮಳೆ ಬಂದಿದ್ದಕ್ಕೆ ಈ ತರ ಪ್ರಾಬ್ಲಮ್ ಅಂತೀರಾ ಅಥವಾ
ಪಿಚ್ ಅದೇ ಅದೇ ಪ್ರಾಬ್ಲಮ್ ಆಗಿತ್ತು.
ಅಲ್ಲ, ಯಾಕೆಂದ್ರೆ ಆಲ್ರೆಡಿ ಎರಡು ಸೋತ್ ಹೋಗಿದ್ರು. ಏನ್ ನಮ್ದು ಬೆಂಗಳೂರಲ್ಲಿ
ಬೆಂಗಳೂರು ಪಿಚ್ ಅಲ್ಲಿ ಸೋಲ್ತವ್ರು, ಅದೇ ಬೇಜಾರಾಗ್ತಾರದು.
ಅದೇ ಬೇಜಾರ ಅಂತೀರಾ? ಏನ್ ಹೇಳ್ತೀರಾ ಸರ್?
ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಇವ್ರು ಏನ್ ಮಾಡಿದ್ರು, ಬಾಲ್ ಓಡಲ್ಲ ಅಂತ ಏನ್ ಮಾಡಿದ್ರು, ಇವ್ರು ಮೇಲೆ ಎತ್ಲಿಕ್ ಶುರು ಮಾಡಿದ್ರು.
ಓಕೆ, ಎಲ್ಲ
ಅದೇ ಪ್ರಾಬ್ಲಮ್ ಆಗಿದ್ ಬಿಟ್ರೆ ಬೇರೆ ಏನಿಲ್ಲ. ಆದ್ರೂ ಲಾಸ್ಟ್ ಭುವನೇಶ್ ಏನಾರ ಮ್ಯಾಜಿಕ್ ಮಾಡಿ ಮತ್ತೆ ಹೆಜಲ್ವುಡ್ ಏನಾರ ಮ್ಯಾಜಿಕ್ ಮಾಡಿದ್ರೆ ಇನ್ನೂ ಹೋಪ್ ಇದೆ. ಗೆಲ್ಲಿ, ಚಿನ್ನಸ್ವಾಮಿಲಿ ಗೆಲ್ಬೇಕು ಅವರು. ಗೆದ್ರೆ ನಮ್ ಕರ್ನಾಟಕ ಅಥವಾ ಬೆಂಗಳೂರಿಗೆ ಹೆಮ್ಮೆ ಇರ್ತದೆ. Thank you.
Thank you. ಹೇಳಿ, ಇವತ್ತಿನ ಮ್ಯಾಚಿನ ಬಗ್ಗೆ ಏನು?
ಇವತ್ ಮ್ಯಾಚಿನ ಬಗ್ಗೆ ಏನಿಲ್ಲ ಬ್ರೋ, ಟಿಕೆಟ್ ಕೊಟ್ಟಿ ಟಿಕೆಟ್ ಇಸದೆ ಬ್ರೋ ನಮ್ದು ಕೆಲಸ. ಏನಿಲ್ಲ. ಊಟ ಬ್ರೋ?
ಊಟ ಇಲ್ಲ ಬ್ರೋ. ಎಲ್ಲಿ ಬ್ರೋ ಮಳೆ?
ಬ್ರೋ, ಮಳೆ ಹಿಂಗ್ ಬರ್ತಾ ಇದೆ, ಹಿಂಗ್ ಬಂದ್ರೆ ನಾವ್ ಹೆಂಗ್ ಬ್ರೋ ಆಡೋದು, ನೀವೇ ಹೇಳ್ರಿ ಬ್ರೋ.
ಅಲ್ಲ, ಹಿಂಗೆ RCB ಇವತ್ತು ಲೋಯೆಸ್ಟ್ ಸ್ಕೋರ್ ಆದ್ರೆ ಹೆಂಗೆ?
ಏನ್ ಮಾಡಕ್ ಆಗೋದಿಲ್ಲ. ಸ್ಕೋರ್. ಏನಂತೀಯಲ್ಲ, ಬರಯ್ಯ ನೀನು, ನೀನೇ ನೀನ್ ಚೆನ್ನದಯ್ಯ, ನೀನು ಚೆನ್ನದಯ್ಯ, ನೀನ್ ಹಂಗೆ ಇರ, ಅಲ್ಲೇ ಹೋಗ್ಬಿಡು ಹಂಗೆ, ಬೇಡ ಬೇಡ.
ಹೇಳು. ಹೇಳಿ.
ನೋಡಿ ಸರ್, ಚೇಸಿಂಗ್ ಅಲ್ಲಿ ಏನಿದ್ರು ಕಮ್ಮಿ ಟಾರ್ಗೆಟ್ ಯಾವತ್ತೂ ಗೆಲ್ಲಕ್ಕಾಗಲ್ಲ. ಏನಿದ್ರು ಒಂದ್ ಲಾಸ್ಟ್ 3 ಓವರ್ ಅಲ್ಲಿ 30 ರನ್ ಗೆಲ್ಲೇಬೇಕು ಅಂತ ಚಿಕ್ಕ ಟೋಟಲ್ ಆಗಿ. ಏನೋ ಇನ್ನೊಂದು ಏನಂದ್ರೆ ಇಲ್ಲಿ ಟಾಸ್ ಗೆದ್ರೆ ಮ್ಯಾಚ್ ಗೆಲ್ತೀವಿ, ಟಾಸೇ ಮೇನ್. ಯಾಕಂದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ಟೀಮ್, ಕಂಪೇರ್ ಮಾಡಿದ್ರೆ ನಮ್ಮ ಟೀಮ್ ಫುಲ್ ಟಾಪ್ ಲೆವೆಲ್. ಅದು ಏನಾದ್ರೆ ಟಾಸ್ 3 ಸೋತೋಗಿದೆ. 3 ಮ್ಯಾಚ್ 3 ಟಾಸ್ ಸೋತೋಗಿ 3 ಸೋತೋಗಿದೆ. ಅವ್ರು ಗೊತ್ತಾಗ್ತಿಲ್ಲ ಯಾವ ಸ್ಕೋರ್ ಚೆನ್ನಾಗಿರುತ್ತೆ. ಅವ್ರು ಎಲ್ಲ ಬಾಲ್ 250 ಹೊಡಿಯೋಣ 200 ಹೊಡಿಯೋಣ ಅನ್ಕೊಂಡಿದ್ದಾರೆ. ಸ್ವಲ್ಪ ಒಂದ್ಸತಿ ಅವರು ಫಸ್ಟ್ ಬ್ಯಾಟಿಂಗ್ ಮಾಡಿ ನೋಡ್ರೆ ಗೊತ್ತಾಗ್ಬಿಡುತ್ತೆ ಅಷ್ಟೇ. ಅಷ್ಟೇ ಪ್ರಾಬ್ಲಮ್.
ಬೆಂಗಳೂರಲ್ಲಿ ಬಂದ್ಬಿಟ್ಟು ಏನಪ್ಪಾ ಆಗ್ತಿದೆ ಅಂತಂದ್ರೆ ಪ್ರತಿ ಮ್ಯಾಚ್ ಸೋತ್ಕೊಂಡು ಹೋಗ್ತಿದ್ದಾರೆ.
ಹಾ, ಅದೇ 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 ಟಾಸ್ ಇಲ್ಲ ಸರ್, ಅದೆಲ್ಲ ಅದೇನಿಲ್ಲ.
ಬನ್ನಿ ಬ್ರೋ, ಬನ್ನಿ. ಅಲ್ಲ, ಒಂದ್ ನಿಮಿಷ.
ಹಿಸ್ಟಾರಿಕ್ಲಿ ಚಿನ್ನಸ್ವಾಮಿ ಹಂಗೆ ಇರೋದು. ಟಾಸ್ ಗೆದ್ರೆ ಮ್ಯಾಚ್ ಗೆಲ್ತೀವಿ ಅಷ್ಟೇ. ನೆಕ್ಸ್ಟ್ ಟೈಮ್ ಗೆಲ್ತೀವಿ ಪಕ್ಕ.
ಯಾರು ಇಲ್ರಿ ಇವಾಗ. ಅವ್ರಗತೆ ಯಾರು ಬರಾಕ್ ಹೋಗಂಗಿಲ್ಲ. ಟಿಮ್ ಡೇವಿಡ್ ಅವ್ನ ಜಾಗ ತುಂಬಾ ಟ್ರೈ ಮಾಡಕತ್ತಾನ, ನೋಡೋಣ ಏನಾಗುತ್ತೆ.
ಈ ಸರಿ ಕಪ್ ನಮ್ದೇ ಅಂತೀರಾ ಹೇಗೆ?
ನಮ್ದೇ ಪಕ್ಕಾ 100% ನಮ್ದೇ.
ಅನ್ನೋದಾಗಿದ್ರೆ 18 ವರ್ಷ ಮತ್ತು ಇದೊಂದ್ ವರ್ಷ ಅಂತೀವಿ, ಏನಾಗಿದ್ದಾಕತ್ತೆ.
ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಮ್ಯಾಚು ಸೂಪರ್ ಇದೆ, ಹೋಯ್ತು.
ಹೋಯ್ತಂತೀರಾ?
ಹೋಯ್ತು, ಮ್ಯಾಚ್ ಹೋಯ್ತಲ್ಲ.
ಅಲ್ಲ, ಮತ್ತೆ ಗೆಲ್ಬೇಕಂದ್ರೆ ಏನ್ ಮಾಡ್ತೀವಿ, ಏನ್ ಮಾಡ್ಬೇಕು RCB ಅವ್ರು ನೆಕ್ಸ್ಟ್?
ಇಲ್ಲಂದ್ರೂ ಗೆಲ್ಲಲ್ಲ ಅನ್ಸುತ್ತವ್ರು. ಒಂದು ಏನೋ ನಿಂಬೆ ಹಣ್ಣು ಮಾಡ್ಸಿದಂಗ್ ಇದಾರೆ. ನಾವಂತ್ರು ದುಡ್ಡು ಕೊಟ್ಬಿಟ್ಟು ಬರೋದು.
ಅಲ್ಲ, ಎಷ್ಟ್ ಕೊಟ್ಬಿಟ್ಟು ಟಿಕೆಟ್ ತಗೊಂಡಿದ್ರಿ?
ನಾವ 11,000.
11,000? 11,000ಕ್ಕೆ ಏನಾದ್ರು ಸ್ವಲ್ಪ ಎಂಟರ್ಟೈನ್ಮೆಂಟ್ ಸಿಕ್ತಂತೀರಾ ಹೇಗೆ?
ಅದೇ ದುಡ್ಡು ಹೋಯ್ತಲ್ಲ, ಅದೇ ಎಂಟರ್ಟೈನ್ಮೆಂಟ್ ನಮ್ದು.
ದುಡ್ಡು ಹೋಗಿದೆ ಎಂಟರ್ಟೈನ್ಮೆಂಟ್. ಅಲ್ಲ, ಲೈಕ್ ಎಲ್ರು ಹೇಳೋದು RCB ಅಂದ್ರೆ ಬೆಂಗಳೂರಲ್ಲೇ ಟಿಕೆಟ್ ರೇಟ್ ಜಾಸ್ತಿ ಅಂತಾರೆ, ಆದ್ರೂ ಕೂಡ ಈ ತರ ಈ ಮೂರನೇ ಬಾರಿ ಸೋಲ್ತಿದ್ದಾರೆ, ಏನ್ ಹೇಳ್ತೀರಾ?
ಅದೇ ನಾವು ಅದೇ ಅನ್ಕೊಂಡಿದ್ವಿ, ನಾಲ್ಕನೇ ಬಾರಿ ಯೋಚನೆ ಮಾಡಿ ಬರ್ಬೇಕಷ್ಟೇ ಇನ್ನ.
ಬರ್ಬೇಕೇ ಬೇಡ ಅಂತ ಯೋಚನೆ ಮಾಡಿ ಬರ್ಬೇಕಂತಾರ?
ಎಲ್ಲಾದ್ರೂ ಇಲ್ಲೇ ಸೇರ್ಕೊ, ಏನಾದ್ರು ಕೆಲ್ಸಕ್ಕೆ ಸೇರ್ಕೊಂಡ್ ಬರ್ಬೇಕಷ್ಟೇ.
ಅಷ್ಟೇ ಅಂತೀರಾ? Thank you.
11,000 sir, 11,000 ನಿಮ್ಗೆ ಹೋಯ್ತು.
ಗೋವಿಂದ.
ಸ್ವಲ್ಪ ಆದ್ರೂ ಆಡಿದ್ರೆ ಒಂದು 150 150 ಅಬೋವ್ ಆದ್ರೂ ಆಡಿದ್ರೆ ಒಂದ್ ಸ್ವಲ್ಪ ಏನೋ ಖುಷಿ ಆದ್ರೂ ಆಗ್ತಿತ್ತು. ಇವ್ರು ಒಬ್ಬೊಬ್ರು ಒಬ್ಬೊಬ್ರು ಮೇಲಿಂದ ಮೇಲೆ ವಿಕೆಟ್ ಹೋದ್ರೆ ಹೋಯ್ತು ಸರ್.
ಅಷ್ಟೇ ಅಂತೀರಾ?
ಬಹಳ ಬಹಳ ಡಿಸಪಾಯಿಂಟ್ಮೆಂಟ್ ಆಯ್ತು.
Thank you. ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಲಿಯಾಮ್ ಲಿವಿಂಗ್ ಸ್ಟೋನ್ ನ ಕೂರಿಸಿ ರೊಮಾರಿಯೋ ಶೆಪರ್ಡ್ ಇಲ್ಲ ಅಂದ್ರೆ ಜೇಕಬ್ ಬೆಥೆಲ್ ಆಡ್ಸೋವರೆಗೂ ನಾವೇನ್.
ಅಷ್ಟೇ ಅಂತೀರಾ? ಹೇಳಿ bro.
Sir, first of all Liam Livingstone ತೆಗೆದು ರೊಮಾರಿಯೋ ಶೆಫರ್ಡ್ ಚಾನ್ಸ್ ಕೊಡ್ಬೇಕು. ಏನೇ ಇರ್ಲಿ, ಈ ಸತಿ ಕಪ್ ನಮ್ದೇನೆ, ಯಾಕಂದ್ರೆ ಬಿಟ್ಕೊಡಲ್ಲ RCB ನ.
ಅಲ್ಲ,
ಕೆಲವ್ರು ಹೇಳ್ತಾರೆ 5 ಕಪ್ ಇದೆ, 6 ಕಪ್ ಇದೆ, 8 ಕಪ್ ಇದೆ ಅಂತ. ಆ ಕಪ್ಪಲ್ಲಿ ಬೇಕಿರೋದು ಟೀ. ಆ ಟೀ ನಮ್ಮ ಹತ್ರ ಇದೆ, ಲಾಯಲ್ಟಿ.
ಲಾಯಲ್ಟಿ.
ಅರ್ಥ ಆಯ್ತಾ? ಲಾಯಲ್ಟಿ ಇರೋ ಗಂಟ ನಾವ್ ಯಾರು ಬಿಟ್ಕೊಡಲ್ಲ. RCB ನಮ್ಮವ್ರದಯ. ಬಟ್ ಬರ್ತಾರೆ, ಒಂಚೂರು ಹೋಮ್ ಗ್ರೌಂಡ್ ಅಲ್ಲಿ ಒಂಚೂರು ಇನ್ನ ಬ್ಯಾಲೆನ್ಸ್ ಬೇಕು, ಬರ್ಲಿ. ರೊಮಾರಿಯೋ ಶೆಫರ್ಡ್ ಬಂದ್ಮೇಲೆ ಅದು ಬ್ಯಾಕಪ್ ಆಗುತ್ತೆ. ಜೈ RCB, ಜೈ ಅಪ್ಪು ಬಾಸ್.
ಏನೆಲ್ಲ ಹೊಗೆ ಹಾಕಿಬಿಟ್ರು.
CSK ಗಿಂತ ಚೆನ್ನಾಗಿದೆ.
ಹೇಳಿ ಇವತ್ತಿನ ಮ್ಯಾಚಿನ ಬಗ್ಗೆ.
18 ಸೀಸನ್ ಅಲ್ಲ, 100 ಸೀಸನ್ ಆದ್ರೂ RCB RCBನೇ. ಟಿಮ್ ಡೇವಿಡ್ 50 ಸಖತ್ ಇಷ್ಟ ಆಯ್ತು.
ಅಲ್ಲ, ಅಂದ್ರೆ ಈಗ RCB cup ಹೊಡೆದಿಲ್ಲ ಅಂದ್ರೂ ಪರವಾಗಿಲ್ಲ ಅಂತೀರಾ ಅಥವಾ?
ನಾವ್ ಯಾವತ್ತೂ ಅಭಿಮಾನ ಕಮ್ಮಿ ಆಗಲ್ಲ. RCB ಅಭಿಮಾನ ಯಾವತ್ತೂ ಕಮ್ಮಿ ಆಗಲ್ಲ. ಪ್ರತಿ ಸರಿ ಬರ್ತೀವಿ.
ಪ್ರತಿ ಸರಿ ಬರ್ತೀರಾ?
ಫುಲ್ ಮಾಡ್ತೀವಿ.
ಫುಲ್.
ಸ್ಟೇಡಿಯಂ ಯಾವತ್ತೂ ಫುಲ್ ಆಗೇ ಇರುತ್ತೆ.
ಗೆಲ್ಬೇಕಾಯ್ತು, ಸೋತೈತಿ, ಬೇಜಾರಾಗ್ತಿದೆ, ಅದ ಮನೆಗೆ ಹೋಗ್ತಾ ಇದ್ದೆ.
ಆದ್ರೂ
ಸರ್, ಗೆದ್ರು RCB, ಸೋತ್ರು RCB. RCB ಅಷ್ಟೇ.
ಅಷ್ಟೇ.
ಗೆ ಯಾರಾದ್ರೂ ಸಾಥ್ ಕೊಡ್ಬೇಕಿತ್ತು.
ಹೌದು.
ಬಟ್ ಡಿಸಪಾಯಿಂಟ್ ಮಾಡಿದ್ದಾರೆ. But anyways, we will get back.
ಅಲ್ಲ, ನೆಕ್ಸ್ಟ್ ಮತ್ತೆ ಬೆಂಗಳೂರಲ್ಲಿ ಇದೆ, ಗೆಲ್ತಾರ ಅಂತೀರಾ ನೆಕ್ಸ್ಟ್?
ನೆಕ್ಸ್ಟ್ ಮ್ಯಾಚ್ ಗೆಲ್ಲೇ ಗೆಲ್ತಾರೆ.
ಗೆಲ್ತಾರೆ ಅಂತೀರಾ? ಮಂಗಳವಾರ ಇದೆ.
ಯಾ, ಗೆಲ್ತಾರೆ.
ಇದು ಅಫ್ಕೋರ್ಸ್ ನಾವು ಟಾಸ್ ಸೋತ್ವಿ, ಸೊ ಅದು ಅವ್ರಿಗೆ ಅಡ್ವಾಂಟೇಜ್ ಆಯ್ತು. ಸೊ ನೆಕ್ಸ್ಟ್ ಮ್ಯಾಚು ಗ್ಯಾರಂಟಿ ಗೆಲ್ತೀವಿ. Better luck next time.
ಇವರಿಗೋಸ್ಕರ ನಾವು ಅಷ್ಟು ದೂರದಿಂದ ಬಂದು ಇವ್ರು ಏನು ಆಡ್ದೆ ಆ ಮೂರಕ್ ಮೂರು ಸೋತಿಯಾರ ಮನೇಲಿ. ಅಟ್ಲೀಸ್ಟ್ ಫ್ಯಾನ್ಸಿಗೋಸ್ಕರ ಆದ್ರೂ ಗೆಲ್ರಿ ನೆಕ್ಸ್ಟ್ ಮ್ಯಾಚ್. ನೆಟ್ ಕ್ರಿಕೆಟ್ ಆಡ್ರಿ ನನ್ ಮಕ್ಳು, ವೇಸ್ಟ್ ನನ್ ಮಕ್ಳು.
ಸರ್, ನಮ್ಮ RCB ಮಳೆ ಬಂದಿಲ್ಲಿದ್ರೆ ನಮ್ಮ ಪರ್ಫಾರ್ಮೆನ್ಸ್ ಬೇಸ್ ಕೊಡ್ತಿತ್ತು. ಇಲ್ಲಿ ಮಳೆ ಇಲ್ಲದಕ್ಕೆ ಇದಾಗಿಲ್ಲ. ಇನ್ನೊಂದ್ಸರಿ ನೆಕ್ಸ್ಟ್ ಟೈಮ್ ನೋಡೋಣ.
ಮ್ಯಾಚ್ ಎಲ್ಲಿ ಮಿಸ್ ಆಯ್ತು?
ಎಲ್ಲಿ ಮಿಸ್ ಆಗಲ್ಲ, ನೆಕ್ಸ್ಟ್ ಮ್ಯಾಚ್ ಹೊಡಿತೀವಿ. ಮಳೆ ಬಂದು ಪಿಚ್ ಸ್ವಲ್ಪ ಇದಾಗಿಂದ ಫಸ್ಟ್ ಬ್ಯಾಟಿಂಗ್ ಆಡಕ್ ಆಗಿಲ್ಲ. ನೆಕ್ಸ್ಟ್ ಮ್ಯಾಚ್ ಆಡೇ ಆಡ್ತೀವಿ. ಜೈ RCB.
ಅಲ್ಲ, ಇದೇ ತರ ಎರಡು ಮ್ಯಾಚ್ ಕೂಡ ಸೋತದ್ರಲ್ಲ ಬೆಂಗಳೂರಲ್ಲಿ, ಮಳೆ ಬಂದಿರಲಿಲ್ಲ.
ಇನ್ನು ಸೋಲ್ತ್ರ ಕೂಡ ಗೆಲ್ತೀವಿ. ಇವತ್ತಿಲ್ಲ ನಾಳೆ, ನಾಳೆ ಇಲ್ಲ ನಾಳಿದ್ದು. ಗೆಲ್ತೀವಿ. ಗೆಲ್ಲೋ ತನಕ RCBನೇ, ಗೆಲ್ಲಿಲ್ಲ ಅಂದ್ರೂ RCBನೇ. ಜೈ RCB, ಜೈ ಕೊಹ್ಲಿ.
ಅಷ್ಟೇ.
ಗೆಲ್ಲಮ್ಮ, ನೆಕ್ಸ್ಟ್ ವೀಕ್ ಗೆಲ್ಲಮ್ಮ. Next match.
Miss ಆಯ್ತು ಅಂದ್ರೆ ಫಸ್ಟ್ ಬ್ಯಾಟಿಂಗ್ ಸರಿಯಾಗಿ ಆಡಿಲ್ಲ, ಮತ್ತೆ ಫೀಲ್ಡಿಂಗ್ ಸರಿಯಾಗಿ ಮಾಡಿಲ್ಲ ಲಾಸ್ಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ. ಅದರಿಂದ ಸೋತೋಗಿದೆ. ನೆಕ್ಸ್ಟ್ ಪಂಜಾಬ್ ಗೆಲ್ಲುತ್ತೆ.
ಪಂಜಾಬ್ ಅಲ್ಲಿ ಆಲ್ಮೋಸ್ಟ್ ಗೆಲ್ಲೇ ಗೆಲ್ಲುತ್ತೆ ಬ್ರೋ.
ಮ್ಯಾಚ್ ಅಲ್ಲ ಅಲ್ಲ, ಎಲ್ಲಿ ಏನ್ ಮಿಸ್ ಆಯ್ತು ಅಂದ್ರೆ RCB?
ಹೋತುಂಡು. RCB ಅಲ್ಲೇ ಏನಂತಾರೆ?
ಹೇಳಿ. ಅಲ್ಲ, ಹೇಳಿ. ಅಲ್ಲ, ಈ ತರ ಮ್ಯಾಚ್ ಯಾಕೆ ಆಗ್ತಿದೆ ಅಂತ ಬೆಂಗಳೂರಲ್ಲಿ ಅಂದ್ರೆ, ಇವತ್ತು ಮಳೆ ಬಂತು ಓಕೆ, ಲಾಸ್ಟ್ ಎರಡು ಮ್ಯಾಚ್ ಕೂಡ ಈ ತರ ಇರಲಿಲ್ಲ, ಆದ್ರೂ ಸೋತೋದ್ರು. ಏನ್ ಹೇಳ್ತೀರಾ?
ಏನು ಹೇಳಕ್ ಆಗ್ತಿಲ್ಲ ಸರ್.
ಏನ್ ಹೇಳಕ್ ಆಗ್ತಿಲ್ಲ?
ನೋವಲ್ಲಿದ್ದೀನಿ ನಾನು.
ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಏನಿಲ್ಲ ಸರ್, ದೇವದತ್ ಪಡಿಕ್ಕಲ್ನ ತಗೋಬೇಕಿತ್ತು. ಅವರು ಸ್ವಲ್ಪ ಸ್ಕೋರ್ನ ಜಾಸ್ತಿ ಮಾಡಕ್ ಹೋಗಿ ಈ ತರ ಮಾಡ್ಕೊಂಡ್ರು. Next time, next time.
Next time ಅಂತೀರಾ?
ಹೊಡೆದೇ ಹೊಡಿತೀವಿ.
ಈ ಕಡೆ, ಈ ಕಡೆ, ಇಲ್ಲಿ.
ತಮಿಳ್ ಕನ್ನಡ.
ಹೇಳಿ. ಹಾ, ಗೊತ್ತಾಯ್ತು ಹೇಳಿ, ನಿಮ್ದು ಆಗ್ತಿದೆ. ಹೇಳಿ, ಹೇಗಿತ್ತು ಮ್ಯಾಚ್?
ಮ್ಯಾಚ್ ಟಿಮ್ ಡೇವಿಡ್ ಅವರು ಸೂಪರ್ ಆಗಿ ಆಡಿದ್ರು. ಬಟ್ ಏನ್ ಮಾಡ್ತೀವಿ, ಸ್ಕೋರ್ ಕಮ್ಮಿ ಇತ್ತು. ಈ ಮಳೆಯಿಂದಾಗಿ 14 ಓವರ್ಗೆ ಇಟ್ಟಿದ್ರಿಂದ ಸ್ವಲ್ಪ ಮೇಲೆ ಮೇಲೆ ವಿಕೆಟ್ ಹೋಯ್ತು. ಆದ್ರೂ ಪರವಾಗಿಲ್ಲ, ನಾವು ಹೊಡೆದಿದ್ದೀವಿ. ಟಿಮ್ ಡೇವಿಡ್ ಅವ್ರು ಚೆನ್ನಾಗಿ ಆಡಿದ್ದಾರೆ. ಬಾಲಿಂಗ್ ಇಷ್ಟು ಅವ್ರು 8 ಓವರ್ಗೆ ಹೊಡಿಬೇಕಾಗಿತ್ತು, ನಾವು ಇಲ್ಲಿವರೆಗೆ ಕರ್ಕೊಂಬಂದಿದ್ವಿ. ಆದ್ರೂ ಪರವಾಗಿಲ್ಲ, ಸೂಪರ್. ಈ ಸಲ ಕಪ್ ನಮ್ದೇ, ನಮ್ದೇ, ಪಕ್ಕ ನಮ್ದೇ.
ரஜித் படிதார் டாஸ் ஜெயிச்சா மட்டும்தான் ஹோம் கிரவுண்ட்ல நம்ம மேட்ச் ஜெயிக்க முடியும். இல்லைன்னா மேட்ச் நம்ம எப்படி தோத்துக்கிட்டு தான் இருப்போம். டாஸ் ஜெயிச்சா மேட்ச் ஜெயிச்சோம், இல்லைன்னா ஹோம் கிரவுண்ட்ல நம்ம தோத்துக்கிட்டே தான் இருப்போம். நம்ம எப்படி ஈ சல கப் நம்மதேங்கிறத ஏத்துக்கிட்டு தான் ஆகணும். ஆனா அதே சமயத்துல டாஸும் ஜெயிச்சாகணும் இந்த ஹோம் கிரவுண்ட்ல. ஏன்னா நம்ம பிச்சை பத்தி நமக்கு நல்லா தெரியும், எவன் போட்டாலும் அடிப்பான். அதை நம்ம ஒழுங்கா பண்ணோம்னாலே மேட்ச் ஜெயிக்கலாம் அழகா.
Thank you. ಹೇಳಿ,
ಏನೇ ಆಗ್ಲಿ RCB.
RCB.
ಸೋತ್ರುನು ಗೆದ್ರುನು RCBನೇ.
ಅಲ್ಲ,
ನಮ್ ತಾಯಿ ನಾಡಿಗೆ ನಾವೇ ಸಪೋರ್ಟ್ ಮಾಡ್ಬೇಕು, RCB.
ಅಲ್ಲ, ಈ ತರ ಈಗ ಆಲ್ರೆಡಿ 17 ವರ್ಷ ಆಗೋಯ್ತು, 18 ವರ್ಷ ನಡೀತಿದೆ, ಏನ್ ಹೇಳ್ತೀರಾ?
ಪರವಾಗಿಲ್ಲ, 20 ವರ್ಷನೂ ಆಗ್ಲಿ ನಮ್ ಸಪೋರ್ಟ್ RCBಗೆ.
RCB.
ಈ ಸಲ ಕಪ್ ನಮ್ದು.
ಹೇಟರ್ಸ್ ಏನ್ ಹೇಳ್ತೀರಾ ಈ ತರ?
ಆತರ ಅಂಕಲ್ ಮಕ್ಳಿಗೆಲ್ಲ ನಾವು ಸಪೋರ್ಟ್ ಮಾಡಲ್ಲ.
Okay.
RCB.
Thank you.
RCB, RCB.
Thank you.
ಇನ್ನೊಂದೇನಂದ್ರೆ ನಾವು ಕರ್ನಾಟಕರು, ನಾವು ನಮ್ಮ ಮನೆಗೆ ಬಂದವರು ಸತ್ಕಾರ ಮಾಡೋದು ನಮ್ಮ ಅಭ್ಯಾಸ.
Okay, thank you.
ಹಂಗಾಗ್ಬಿಟ್ಟು ನಮ್ಮಲ್ಲಿ ಪಾಯಿಂಟ್ಸ್ ಕೊಟ್ಟಿದೀವಿ. ಇಲ್ಲಿ ಬಂದವ್ರಿಗೆ ಸತ್ಕಾರ ಮಾಡೋದು ನಮ್ ಕೆಲಸ. ಹಂಗಾಗ್ಬಿಟ್ಟು ಬಂದವ್ರಿಗೆ ಗೆಲುವು ಕೊಟ್ಟು ಕಳಿಸ್ತಾ ಇದೀವಿ. ಬಟ್ ಬೇರೆ ಕಡೆ ಹೋದ್ರೆ ನಾವೇ ಗುಮ್ಮಿ ಬರೋದು.
ಅಲ್ಲ, ಈಗ ಮತ್ತೆ ವಾಪಸ್ ಪಂಜಾಬ್ ಮೇಲೆ ಇದೆ, ಅಲ್ಲಿ ಗೆದ್ಕೊಂಡ್ ಬರ್ತಾರಂದ್ರೆ?
ಪಕ್ಕ ನಾವು ನುಗ್ಗಿ ಹೊಡೆಯೋದು.
250 ರನ್ ಹೊಡಿತಾರೆ ಪಂಜಾಬ್ ಅಲ್ಲಿ, 250 ರನ್ ಹೊಡಿತಾರೆ.
ನಾವು ನುಗ್ಗಿ ಹೊಡೆಯೋದು.
ಮತ್ತೆ ಈ ವರ್ಷ ಇನ್ನೊಂದು ಇತಿಹಾಸ ಕ್ರಿಯೇಟ್ ಮಾಡ್ತೀವಿ. ಹೋಮ್ ಗ್ರೌಂಡ್ ಅಲ್ಲಿ ಎಲ್ಲ ಸೋಲ್ತೀವಿ, ಹೊರಗಡೆ ಕಪ್ ಹೊಡಿತೀವಿ. ಈ 18ನೇ ವರ್ಷದ 18 ಕಪ್ ನಮ್ದೇ.
ನಮ್ದೇ ಅಂತೀರಾ?
ಕಪ್ ನಮ್ದೇ.
ಅಲ್ಲ,
ಈ ಸಲ ಕಪ್ ನಮ್ದೇ.
Okay.
ಹುಡುಗಿರ್ ಬಿಟ್ಟವ್ರೆ, ನಾವ್ ಬಿಡಲ್ಲ. ಕಪ್ ನಮ್ದೇ.
Thank you. ಬೆಂಗಳೂರಲ್ಲಿ ಪ್ರತಿ ಮ್ಯಾಚ್ ಸೋತ್ಕೊಂಡು ಹೋದ್ರೆ ಹೇಗೆ ಅಂತ?
ಇನ್ ಎಷ್ಟ್ ಮ್ಯಾಚ್ ಇದಾವೆ ಬೆಂಗಳೂರಲ್ಲಿ? ಇನ್ನ ಐದ್ರಲ್ಲಿ ಎರಡಂತೂ ಹೊಡಿತೀವ. ಇನ್ನು ಹೋಮ್ ಗ್ರೌಂಡ್ ಬಿಟ್ಟು ಬೇರೆ ಗ್ರೌಂಡ್ ಅಲ್ಲಿ ಎಲ್ಲೇ ಹೋದ್ರು ಹೊಡ್ಕೊಂಡ್ ಬರ್ತೀವ. ಬಂದವರಿಗೆ ಅತಿಥಿ ಸತ್ಕಾರ ಅಂತ ಇವಾಗ ಪ್ರೀವಿಯಸ್ ಒಬ್ರು ಹೇಳೋದಲ್ವಾ, ಬಂದವ್ರಿಗೆ 2 ಪಾಯಿಂಟ್ಸ್ ಕೊಟ್ಟಿ ಖುಷಿಯಿಂದ ಕಳ್ಸಿ ಅವ್ರ ಊರಲ್ಲಿ ಅವ್ರಿಗೆ ಹೊಡೆದಾಗ ಮುಟ್ ನೋಡ್ಕೊಂಡ್ ಕೊಡ್ತೀವಿ.
ಎಲ್ಲ ಮ್ಯಾಚ್ ಇದೇ ತರ ಆದ್ರೆ ಹೇಗೆ ಬ್ರೋ?
ಎಲ್ಲ ಮ್ಯಾಚ್ ಇಲ್ಲ, ಬರೀ ಹೋಮ್ ಗ್ರೌಂಡ್ ಅಲ್ಲಿ ಅಷ್ಟೇ ಇದು. ನಮ್ಮ ಮನೇಲಿ ಹೇಳ್ಕೊಟ್ಟಿರೋದು ಏನ್ ಗೊತ್ತಾ, ಮನೇಲಿ ಆಡ್ಬೇಡ, ಆಚೆ ಹೋಗಿ ಆಡ್ಕೊಂಡ್ ಬರಪ್ಪ ಅಂತ. ಅದನ್ನೇ ನಾವು ಫಾಲೋ ಮಾಡ್ತಾ ಇದೀವಿ
ಹಾಗಾಗಿ ಎಲ್ಲ ಹೊರಗಡೆ ಹೋಗಿ ಹೊಡ್ಕೊಂಡ್ ಬರ್ತೀರಾ?
ಅಷ್ಟೇ.
ಇವತ್ತು ಎಲ್ಲಿ ಮಿಸ್ ಆಯ್ತು ಅಂತೀರಾ ಹಾಗಾದ್ರೆ? ಮಳೆ ಬಂದು ಏನಾದ್ರು?
ಪಿಚ್ಚು ವೆಟ್ಟಾಯ್ತು, ಬಾಲ್ ಹೋಗ್ಲಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಇನ್ನು ಅದು ಎಳ್ಕತ್ತಾ ಇತ್ತು ನೀರು, ಆ ಟೈಮ್ ಅಲ್ಲಿ ಬಾಲ್ ಹೋಗ್ಲಿಲ್ಲ. ಸೆಕೆಂಡ್ ಟಾಸ್ ಅಲ್ಲಿ ನಾವು ಗೆಲ್ಬೇಕಾಗಿತ್ತು, ಟಾಸ್ ಗೆದ್ದಿಲ್ಲ. ಸೊ ಟಾಸ್ ಗೆದ್ದವರು ಕಪ್ ಗೆದ್ದವರು. ಲಾಲಿಪಾಪ್ ಅಂತ ಹೇಳೋಗ್ತಾವ್ರೆ, ಲಾಲಿಪಾಪ್ ಅವ್ರ ಬಾಯಿಗಿಡ್ತೀವಿ. ಲಾಲಿಪಾಪ್ ಎಲ್ಲಿಡ್ತೀವಿ? ಅವ್ರ ಬಾಯಿಗಿಡ್ತೀವಿ. ಈಗ ಏನೇ ನಮ್ಗೆ ಕಪ್ಪಿಲ್ಲ ಕಪ್ಪಿಲ್ಲ ಅಂತ ಹೇಳ್ತಾವ್ರೆ. 18 ವರ್ಷ 18 ಸೀಸನ್ ಆಡಿದೀವಿ. 16 ಸೀಸನ್ ಅಲ್ಲಿ 2 ವರ್ಷ ಮನೇಲಿ ಕೂತ್ಕೊಂಡಿರ್ಲಿಲ್ಲ. ಸೊ ಇಷ್ಟ ಹೇಳ್ತಾ 18 ನಮ್ದೇ, ಕಪ್ಪು ನಮ್ದೇ ಅಷ್ಟೇ.
Thank you. ಬೇರೆ ಹೇಳ್ತೀರಾ ಏನಾದ್ರು? ಸರ್ ಹೇಳಿ.
ನಮ್ಮ RCB ಮಕ್ಕಳು ಅವ್ರ ಮನೇಲಿ ಆಡಲ್ಲ. ಅವ್ರಿಗೇನ್ ಹೇಳಿದೀವಿ ಅಂದ್ರೆ, ಮನೇಲಿ ಆಡ್ಬೇಡಿ, ಮನೆಯಿಂದ ಆಚೆ ಹೋಗಿ ಆಡಿ ಹೇಳಿ ಅಂತ ಹೇಳಿದೀವಿ. ಅದನ್ನ ಸೀರಿಯಸ್ ಆಗಿ ತಗೋಬಿಟ್ಟವ್ರೆ. ಸೋತ್ರು ಗೆದ್ರು ಅಂಕಲ್ ಮಕ್ಳು ಹೇಳೋದು ಒಂದೇ, ಈ ಸಲ ಕಪ್ ನಮ್ದೇ.